ಸೂರ್ಯ ಬಂದಾಗ ದೀಪ ಯಾಕೆ? ಗುರು ಬಂದಾಗ ಭ್ರಮೆ ಯಾಕೆ? ಯಮ ಬಂದಾಗ ಶ್ರಮ ಯಾಕೆ? ಸಮ್ಯಕ್ತ್ವ ಬಂದಾಗ ಸಂಸಾರ ಯಾಕೆ?
ಸೂರ್ಯ ಇದ್ದಾಗ ಯಾರು ತಾನೇ ದೀಪ ಉರಿಸುತ್ತಾರೆ ಅಲ್ಲವೇ? ಗುರು ಶಬ್ದದ ಅರ್ಥ ಭಾರವಾದ ವಸ್ತು. ಆದರೆ ಇಲ್ಲಿ ಹಾಗಿಲ್ಲ. ಇಲ್ಲಿ ಗುರು ಅಂದರೆ ಸಮ್ಯಕ್ ದರ್ಶನ, ಸಮ್ಯಕ್ ಜ್ಞಾನ, ಸಮ್ಯಕ್ ಚಾರಿತ್ರ ಸಂಪನ್ನ ಜೀವ. ಜ್ಞಾನಿ ಗುರುವಿನಿಂದ ತಿಳಿದ ಮೇಲೆ ವಸ್ತುವಿನ ಸ್ವರೂಪಗಳಲ್ಲಿ ಭ್ರಮೆ ಇರುವುದಿಲ್ಲ, ಅವರು ನಿಶ್ಶಂಕರಾಗುತ್ತಾರೆ. ಸಂಪೂರ್ಣ ಜೀವನದಲ್ಲಿ ಕೇವಲ ಪಾಪದ ಕೆಲಸವೇ ಮಾಡುತ್ತಾ ಇದ್ದರೆ ಸಾವು ಬಂದಾಗ ಹೆದರಬೇಕಾಗುತ್ತದೆ ಅಲ್ಲವೇ? ಆದರೆ ವ್ರತ ನಿಯಮ ಪಾಲಕ ಜೀವನಿಗೆ ಅಂತ್ಯ ಸಮಯ ಶ್ರಮ ಇಲ್ಲದೆ ಸಂತೋಷದಿಂದಲೇ ಸಮಾಧಿ ಪ್ರಾಪ್ತ ಆಗುತ್ತದೆ. ಅದೇ ರೀತಿ ನಾಲ್ಕು ಗತಿಯ ಯಾವುದೇ ಜೀವ ಇರಲಿ, ಕಾಲಲಬ್ಧಿಯಿಂದ ಸಮ್ಯಕ್ತ್ವ ಪ್ರಾಪ್ತಿ ಮಾಡಿಕೊಂಡರೆ ಮುಂದೆ ಅನಂತ ಕಾಲದ ಸಂಸಾರ ಯಾಕೆ ಅಲ್ವಾ? ಯಾಕೆಂದರೆ ಬಹಳ ಅಂದರೆ ಅದು ಅರ್ಧ ಪುದ್ಗಲ ಪರಾವರ್ತನಾ ಕಾಲ ಮಾತ್ರ ಶೇಷ ಉಳಿಯುತ್ತದೆ ಅಷ್ಟೇ. ಅದಕ್ಕೂ ಅಧಿಕ ಈ ಸಂಸಾರದಲ್ಲಿ ಜೀವ ಪರಿಭ್ರಮಣೆ ಮಾಡಲು ಸಾಧ್ಯನೇ ಇಲ್ಲ. ಹೀಗೆಂದು ಜಿನದೇವರ ವಚನ ಇದೆ.